So finally ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಟ್ರೈನಿಗೆ ಬಂದ್ವಿ ಗುರು. ಸೀರಿಯಸ್ ಆಗಿ ಹೆವಿ ಲೇಟ್ ಆಗೋಯ್ತು. ಹರ್ಷ ನೋಡಿದ್ರೆ ಬರೀ ಮೆಕ್ಕಾಕ್ ಬಂದಂಗಿದೆ, ಆಲ್ರೆಡಿ ಮೇಲೆ ಕತ್ತು ಬಿಟ್ಟಿದ್ದಾನೆ ತಿನ್ನಕ್ಕೆ.
ನೀನು ಸದ್ಯದಲ್ಲೇ ನಿನ್ನ ಬೋರ್ ಮಂಡೆ fix.
So reached Tirupati. To be frank, but ಯಾಕೋ ನನಗೆ ಆಂಧ್ರ ಬಸ್ಸುಗಳು ತುಂಬ ಆರಾಮ್ ಅನಿಸ್ತು. ಹರ್ಷಗೆ ಆಲ್ರೆಡಿ ಇವತ್ತಿನ ತನಕ ಫ್ರೀ ಟಿಕೆಟ್ ಇಸ್ಕೊಂಡು ಓಡಾಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಸೊ ಇದೇ ಎಂಟ್ರೆನ್ಸು.
ಗೋವಿಂದ ಶ್ರೀವಾರ ಪಾದಾಲ ಗೋವಿಂದ
ಗೋವಿಂದ. ಮೇಲಿಂದ ವ್ಯೂ ಸಕ್ಕತ್ತಾಗೈತಪ್ಪ. ಮುಗಿದಪ್ಪ ಈ ಕೂದಲ ಜೊತೆ ಇರೋಣ. ಸಮಯ 9:55. ಈಗ ದರ್ಶನಕ್ಕೆ ಹೊರಟಿದ್ದೀವಿ ಕಾರಲ್ಲಿ. ಮಾಮಂದ್ರೆಲ್ಲ ಹತ್ತವ್ರೆ. ಯೋ ಗೈಸ್, ನಮಸ್ಕಾರ. ಸೊ ಫೈನಲಿ ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ 3 ತಿಂಗಳ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ ಸ್ಪೆಷಲ್ ದರ್ಶನಕ್ಕೆ ಟ್ರೈನ್ ಟಿಕೆಟ್ಸು ಎಲ್ಲ. ಆ್ಯಂಡ್ ಇವತ್ತು ಆ ದಿನ ಬಂದೇ ಬಿಡ್ತು. So come on, let's go. ನಮ್ಮ ಪಾಪ ಬೆಳಿಗ್ಗೆ 4:30ಗೆಲ್ಲ ಎದ್ದು ನಮಗೆಲ್ಲರಿಗೂ ಸ್ನ್ಯಾಕ್ಸ್, ಇದು ತಿಂಡಿ ಮಾಡ್ತಾ ಇದ್ದಾರೆ. ಟಮಾಟ ಬಾತ್ ಮಾಡ್ತಾ ಇದ್ದಾರೆ ಮಹಾತಾಯಿ. ಇಲ್ಲಿ ಧನುಷ್ದು ನಂದು ಆಲ್ರೆಡಿ ಪ್ಲ್ಯಾನ್ ಆಗಿತ್ತು. ಲೈಕ್ ಧನುಷ್ ಇತ್ಕೊಂಡು ನಾನು ಚಪಾತಿ ಆ ಥರ ಏನಾದರೂ ತರ್ತೀನಿ, ನೀನು ರೈಸ್ ಐಟಮ್ ಏನಾದರೂ ತಗೊಂಬ ಎಲ್ಲರಿಗೂ ಅಂತಂದಿದ್ದ. ಸರಿ ಅಂತಂದ್ಬಿಟ್ಟು ಅಮ್ಮನಿಗೆ ಹೇಳ್ಬಿಟ್ಟು ನೆನ್ನೆ ಕೇಳಿದ್ದಕ್ಕೆ ಟೊಮೆಟೊ ಬಾತ್ ಮಾಡ್ತೀನಿ ಅಂದರು. ಪಾಪ ಅವ್ರು ಕೂಡ ಊರಿಗೆ ಹೋಗ್ಬೇಕಿತ್ತು ನಿನ್ನೆ. ನಮ್ಮೂರಲ್ಲಿ ಆಂಧ್ರಲ್ಲಿ ಒಂದು ಸಂಕ್ರಾಂತಿ ಹಬ್ಬ ನಡೀತಾ ಇದೆ ಒಂದು ಈಗ ನಾಳೆ. ಸೊ ಅಲ್ಲಿಗೆ ಹೋಗ್ಬೇಕಿತ್ತು. ಆದರೆ ಅವರು ನಮಗೋಸ್ಕರ ಅಂತಾನೆ ಇಲ್ಲೆಲ್ಲ ತಿಂಡಿ ಮಾಡ್ಕೊಡ್ಬೇಕಾಗುತ್ತೆ ಅಂತಂದ್ಬಿಟ್ಟೆಲ್ಲ ಉಳ್ಕೊಂಡು ಇವತ್ತು ಮಾಡಿಕೊಟ್ಟು ನಾವು ಹೋದ್ಮೇಲೆ ಅವ್ರು ಹೊರಡ್ತಾರೆ ಅವ್ರಿಗೆ. ಆ್ಯಂಡ್ ನಂದೆಲ್ಲ ಪ್ಯಾಕಿಂಗು ಪ್ರತಿಯೊಂದು ಬಟ್ಟೆಗಳೆಲ್ಲ ಎತ್ತಿಟ್ಟಿರೋದು ಕೂಡ ಅವರೇ. So mummy, thank you.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಸೊ ಈಗ ನೋಡಬೇಕು, ನನ್ನ ತಮ್ಮ, ನಾನು, ಧನುಷು, ಅಂಜನು, ಹರ್ಷ 5 ಜನ ಹೋಗ್ತಾ ಇರೋದು. ಅವರು ಕರೆಕ್ಟಾಗಿ ಒಂದು 8:30ಗೆಲ್ಲ ರೈಲ್ವೆ ಸ್ಟೇಷನ್ ಹತ್ರ ಇರ್ತೀವಿ ಅಂದಿದ್ದಾರೆ. ನಾವು ಇಲ್ಲೊಂದು 7:30 ಹಂಗೆ ಹೊರಟ್ರೆ ಪಕ್ಕದಲ್ಲೇ ವಿಶ್ವೇಶ್ವರ ಟರ್ಮಿನಲ್ಗೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ. ಸೊ ಸ್ಟಾರ್ಟ್ ಆಗಿದ್ದೀವಿ ಈಗ ತಾನೆ. ಕರೆಕ್ಟಾಗಿ 9 ಗಂಟೆ ಟ್ರೈನ್ ಇರೋದು. ಆಲ್ರೆಡಿ ಇಲ್ಲಿ 8 ಗಂಟೆ ಆಗೈತೆ. ಆದರೂ ತಲುಪ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಐತೆ, ಯಾಕಂದರೆ ವಿಶ್ವೇಶ್ವರ ಟರ್ಮಿನಲಿಂದ ಇರೋ ಟ್ರೈನು. ಆ್ಯಂಡ್ ಮೋರೋವರ್ ಧನುಷ್ ಮತ್ತು ಹರ್ಷ ಅವರೆಲ್ಲ ಇನ್ನೂ KGL ಹತ್ರನೇ ಇದ್ದಾರಂತೆ. ಅವರೆಲ್ಲ ಅಲ್ಲಿಂದ ಬರೋಕ್ಕೂ ಟೈಮ್ ಆಗುತ್ತೆ. ಎಷ್ಟೇ ಬೇಗ ಹೊರಡೋಣ ಅಂದ್ಕೊಂಡ್ರು ಲೇಟಾಗಿ ಹೋಗೋದು ನಮ್ಮ ಸ್ಪೆಷಾಲಿಟಿ, ನಮ್ಮ ಗ್ಯಾಂಗ್ದು. ನೋಡೋಣ ಯಾರ್ಯಾರು ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಟ್ರೈನಿಗೆ ಬಂದ್ವಿ ಗುರು. ಸೀರಿಯಸ್ ಆಗಿ ಹೆವಿ ಲೇಟ್ ಆಗೋಯ್ತು. ಅಂದ್ರೆ ಬೈಯಪ್ಪನಹಳ್ಳಿಯಿಂದ ಫುಲ್ ಹೆವಿ ಟ್ರಾಫಿಕ್ ಇತ್ತು. ಆಕ್ಚುಲಿ ನಮ್ ಬ್ಯಾಚ್ ಯಾವಾಗ್ಲೂ ಸ್ವಲ್ಪ ಲೇಟ್ ಇದ್ದಿದ್ದೆ, ನಮ್ದು ಸ್ವಲ್ಪ ಲೇಟ್ ಆಯ್ತು. ಹೆವಿ ಟ್ರಾಫಿಕ್ ಎಲ್ಲ ಆಗ್ಬಿಟ್ಟು ಟಿನ್ ಫ್ಯಾಕ್ಟ್ರಿಯಿಂದ ರ್ಯಾಪಿಡೋ ಬುಕ್ ಮಾಡ್ಕೊಂಡ್ ಬಂದ್ವಿ ನಾನು ತಮ್ಮ. ಹಂಗೂ ಟೈಮ್ ಬಂದ್ ಹತ್ಕೊಂಡ್ವಿ. ಆದ್ರೆ ನಮ್ ಇನ್ನೂ ಕಿತ್ತೋದ್ ಮೂರ್ ಜನ ಇದಾರಲ್ಲ, ಅವರು ಹೆವಿ ಲೇಟ್ ಆಗ್ಬಿಟ್ಟು ಆಲ್ರೆಡಿ ಕೆ.ಆರ್. ಪುರಂ ಅಲ್ಲಿ ಇದಾರೆ. ಕೆ.ಆರ್. ಪುರಂ ಅಲ್ಲಿ ಹತ್ಕೊಂತಾರಂತೆ ಟ್ರೈನು. ಸೊ ಅವ್ರು ಬಂದ್ಮೇಲೆ ತೋರಿಸ್ತೀನಿ ನಿಮ್ಗೆ. ಆಲ್ರೆಡಿ ನೋಡಿದೀರ, ಅದ್ ಬೇರೆ ವಿಷಯ, ಆದ್ರೂ ಮತ್ತೆ ಇನ್ನೊಂದ್ಸಲ ತೋರಿಸ್ತೀನಿ. ಹರ್ಷ ನೋಡಿದ್ರೆ ಬರೀ ಮೆಕ್ಕಾಕ್ ಬಂದಂಗಿದ್ದಾನೆ, ಆಲ್ರೆಡಿ ಮೇಲೆ ಕತ್ತು ಬಿಡಿದಾನೆ ತಿನ್ನಕ್ಕೆ. ಇವ್ ನಂಜನಂತೂ ಫುಲ್ ರಚ್ಚಿಗೆದ್ದವನೆ, ಅವಾಗ್ಲಿಂದ ಒಳ್ಳೆ ತಿಕ್ಲ ನನ್ ಮಗನ್ ತರ ಆಡ್ತಾವನೆ. ಪಾಪ ಧನುಷ್ ಎಲ್ಲರಿಗೂ ಊಟ ಹಾಕೊಡ್ತಾವನೆ. ಊಟ ಆಲ್ರೆಡಿ ಮನೆಯಿಂದ ತಂದಿದೀವಿ, ಯಾಕಂದ್ರೆ ರೈಲ್ವೆ ಊಟದ ಬಾಲೆಗಳು ನಮ್ಗೆ ಗೊತ್ತು. ಅದಕ್ಕೆ ಧನುಷ್ ಮನೆಯಿಂದ ಚಪಾತಿ ಮತ್ತೆ ಪಲ್ಯ, ನಾನು ಮನೆಯಿಂದ ರೈಸ್ ತಂದಿದ್ದೀನಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹರ್ಷ ನೋಡಿದ್ರೆ ಎರಡು ಹಾಕೊಂಡು ತಿಂತಾವನೆ. ಥೂ, ತಿನ್ನಕ್ಕೆ ಬಂದಿದ್ಯಲ್ವ ಅಲ್ಲಿ ನಿನ್ ಜನ್ಮಕ್ಕೆ. ನೋಡಿ, ಬರೀ ಮೆಕ್ಕು ಮೆಕ್ಕು ಚೆನ್ನಾಗಿ. ಇವ್ನ್ ನೋಡಿದ್ರೆ ಟ್ರೈನ್ ಹತ್ತಿದ ತಕ್ಷಣ ಮೇಲೆ ಸೀರೀಸ್ ನೋಡಕ್ ಹೋಗ್ಬಿಟ್ಟಿದಾನೆ. ಯಾವ ಕೆರೆ ತಕೊಂಡ್ ನೋಡಿದ್ರು ಪಾಪ ಇಲ್ಲ ಇಂಥವ್ರನ್ನ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಬಂಗಾರಪೇಟೆ ದಾಟಿದೀವಿ ಈಗ. ಹರ್ಷಗೆ ಆಯಾಮ ಕೆಲಸ ಕೊಟ್ಟಿದೀವಿ. 10 ರೂಪಾಯಿಗೊಂದ ಮಕ್ಕೊಡಿತಾರೆ, 10 ರೂಪಾಯಿಗೊಂದು ಅಂತಂದ್ರೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಸೊ ಈಗ ನಾವು ಜಲ್ಗಾರ್ಪೇಟೆಗೆ ಬಂದಿದೀವಿ. ಸಾರಿ, ಜೋಲಾರ್ಪೇಟೆ ಜಂಕ್ಷನ್ ಅಂತೆ.
ಜಾಗ ನೀನು ಸದ್ಯದಲ್ಲೇ ನಿನ್ನ ಬೋರ್ ಮಂಡೆ ಫಿಕ್ಸ್.
ನೀನ್ ಹರ್ಷಾಗೆಲ್ಲ ಉಳ್ಸ್ಕೊಂಬೇಡ. ಅವ್ನು 7 ಮಿಂಟ್ರಿ ಆದ್ರೆ ನೀನ್ 14 ಮಿಂಟ್ರಿ ನೀನು.
ನಂಗೆ ಯಾಕೆ ಸೇರಿಸ್ತಿದ್ಯಾ?
ಅವ್ನು ಅಂದ ತಾನೆ.
ಅದಕ್ಕೆ ನನ್
ನಿನ್ ಸೇರಿಸ್ದಿ ನಾನು ವಿಡಿಯೋ ಹೆಂಗ್ ಮಾಡ್ಲಿ ಹೇಳು?
ನಡೀರಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅವನು ಖಾಲಿಯಾ?
ಸೊ ಈಗಿನ್ನೂ ಆಂಧ್ರಾಗೆ ಎಂಟ್ರಾಗಿದ್ದೀವಿ. ಇನ್ನು ಮ್ಯಾಕ್ಸಿಮಮ್ ಒಂದು 1 ಅವರ್ ಜರ್ನಿ ಇರುತ್ತೆ ಅಷ್ಟೇ. ಅಂಜನಕ್ಕೆ ಜಿಗುಪ್ಸೆ ಬಂದ್ಬಿಟ್ಟಿದೆ, ಎಲ್ಲ ವೀಡಿಯೋಗಳೆಲ್ಲವನ್ನ ತೋರಿಸ್ತಾನೆ ಇದ್ದೀನಿ ಅಂತ ಅಂದ್ಬಿಟ್ಟು. ಸ್ಟಾರ್ಟ್ ಆಯ್ತು ನಮ್ಮ ಟ್ರೈನು. So reached Tirupati. ಈಗ ಸಮಯ 2:15. ಈಗಿನ್ನು ತಿರುಪತಿಗೆ ಬಂದಿದ್ದೀವಿ. ಇನ್ನು ಇಲ್ಲಿ ಇಳಿದು ಕಾರಲ್ಲೋ ಬಸ್ಸಲ್ಲೋ ಪಾನಿಪಾಕಂಗೆ ಹೋಗಬೇಕು.
ಬ್ರಿಡ್ಜ್ಗಳಂತೂ ಸಖತ್ತಾಗಿ ಮಾಡೋರು, ಕರೆಕ್ಟಾಗಿ ಮೇಲೆ ಮೂರು ನಾಮ ಇಕ್ಕಿ ಎಲ್ಲ ಒಂಥರ ನೋಡ್ತಾ ಇದ್ರೇನೆ ಖುಷಿ ಅನ್ಸುತ್ತಪ್ಪ. ಸೊ ನಾವು ಸರಿಸುಮಾರು 1:45ಗೆ ತಿರುಪತಿಗೆ ಬಂದಿದ್ದು. ಇಲ್ಲಿಂದ ಆಚೆ ತಿರುಪತಿ ಸ್ಟೇಷನಿಂದ ಆಚೆ ಬಂದ ತಕ್ಷಣ ಒಂದು ಸನ್ನಿವೇಶ ಆಯಿತು. ಒಬ್ರು ಅಂಕಲ್ ಬಂದ್ಬಿಟ್ಟು ಕೇಳಿದ್ರು ಎಲ್ಲಿಗೆ ಹೋಗ್ಬೇಕು ಅಂತಂದ್ಬಿಟ್ಟು, ಕಾಣಿಪಾಕಮ್ ಅಂತಂದ್ವಿ. ಸೊ ಹೋಗಿ ಬರೋದೆಲ್ಲ ಡೀಟೇಲ್ಸ್ ಎಲ್ಲ ಕೇಳ್ಕೊಂಡ್ರೆ, ಎಷ್ಟೊತ್ತಿಗೆ ಬರ್ತೀರಾ, ಎಷ್ಟೊತ್ತಿಗೆ ದರ್ಶನ ಅಂತಂದ್ಬಿಟ್ಟೆಲ್ಲ. ಎಷ್ಟಾಗುತ್ತೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು 2,000ನೋ 3,000ನೋ ಇರುತ್ತೆ ಅಂದ್ಕೊಂಡ್ವಿ. ನೋಡಿದ್ರೆ ಡೈರೆಕ್ಟಾಗಿ 6,500 ಹೇಳಿದ್ರು.
ಏನಂದೆ?
ಸೊ ಒಬ್ಬೊಬ್ಬರಿಗೆ ಹತ್ರ ಹತ್ರ 1300, 400 ಹಂಗಾಗುತ್ತೆ. ನಿಮ್ಗೊಂದು ಅಮಯ ಸಮಯ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟು ಆರಾಮಾಗಿ ಬಸ್ ಹತ್ಕೊಂಡಿದ್ದೀವಿ. ಇನ್ನು ಇವಾಗ ಕಾಣಿಪಾಕ ಹೊರಟಿದ್ದೀವಿ. ಈಗ ಇನ್ನು ಒಂದು 1 ಅವರ್ ಅಥವಾ 1.5 ಅವರ್ ಆಗ್ಬೋದು ಅಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ. ಇನ್ನು ಒಂದು ಕೆಲವೇ ಗಂಟೆಗಳು ಆಯುಸ್ ಈ ಕೂದಲಿಗೆ. ಇನ್ನೊಂದು ಕೆಲವು ಗಂಟೆಗಳಾದ್ಮೇಲೆ ಈ ಕೂದಲಿಗೆ ನನಗೆ ಋಣ ತೀರೋಗುತ್ತೆ. ತೋರಿಸ್ತೀನಿ ನಾನೇನು ಅಂತ ತೋರಿಸ್ತೀನಿ. ಮತ್ತೆ ಎಲ್ಲರೂ ಹಂಗಿಸ್ತವ್ರು ನನ್ನ ಈಗ ಗುಂಡೋಡಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು. ನಾನೇನು ಅಂತ ತೋರಿಸಿ ತೋರಿಸ್ತೀನಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಟು ಬಿ ಫ್ರ್ಯಾಂಕ್, ಬಟ್ ಯಾಕೋ ನನಗೆ ಆಂಧ್ರ ಬಸ್ಸುಗಳು ತುಂಬ ಆರಾಮ್ ಅನಿಸ್ತು. ಯಾಕಂದರೆ ಒಂದು ಸೀಟಿಂದ ಇನ್ನೊಂದು ಸೀಟ್ಗೆ ತುಂಬ ಗ್ಯಾಪ್ ಇದೆ, ಆರಾಮಾಗಿ ಮಲ್ಕೊಂಡು ಹೋಗ್ಬೋದು ನಾವು ನಾರ್ಮಲ್ ಬಸ್ಸುಗಳಲ್ಲೇ. ಆ್ಯಂಡ್ ತುಂಬ ವೈಡ್ ಇದೆ, ಗ್ಯಾಪ್ ಎಲ್ಲ ತುಂಬ ಇದೆ. ಸೀರಿಯಸ್ ಆಗಿ ತುಂಬ ಕಂಫರ್ಟೇಬಲ್ ಆಗಿ ಹೋಗ್ಬೋದು. ನಮ್ಮ ಕರ್ನಾಟಕದಲ್ಲಿ ಅಂದರೆ KSRTCಯಲ್ಲಿ ಅಷ್ಟು ಗ್ಯಾಪ್ ಇಲ್ಲ, ಸೀಟ್ಸು ದೊಡ್ಡದಾಗಿಲ್ಲ, ತುಂಬ ಇಕ್ಕಟ್ಟು. ಆದರೆ ಆಂಧ್ರಲ್ಲಿ ನೋಡಿ ನಾವು ಆರಾಮಾಗಿ ಹಿಂಗೆ ಕುತ್ಕೋಬೋದು. ಎಷ್ಟು ಆರಾಮಾಗಿ ಕುತ್ಕೋಬೋದು ಅಂದರೆ ಅಷ್ಟು ಆರಾಮಾಗಿ ಕುತ್ಕೋಬೋದು. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದರಲ್ಲಿ ಈಗ ಸೀಟುಗಳು ಬಿಡಿ, ಅಸಲು ನಾವೇ ಕಟ್ಟಿ ನಾವೇ ನಿಂತ್ಕೊಂಡು ಹೋಗ್ಬೇಕು ಅಂದರೆ ಅಂತ ಹಣೆ ಬರ ಬಂದ್ಬಿಟ್ಟಿದೆ ನಮಗೆ. ಹರ್ಷಗೆ ಆಲ್ರೆಡಿ ಇವತ್ತಿನ ತನಕ ಫ್ರೀ ಟಿಕೆಟ್ ಇಸ್ಕೊಂಡೆ ಓಡಾಡ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಆಂಧ್ರ ಬಸ್ ಹತ್ತಿದ ತಕ್ಷಣ ಕೂಡ ಆಧಾರ್ ಕಾರ್ಡ್ ತೋರ್ಸಕ್ಕೆ ಹೋಗ್ತಾವನಲ್ಲ ಅವ್ರ ಕಂಡಕ್ಟರ್ಗೆ.
ನಾನು ಗಂಡಸು ಅಂತ ಯಾರು ಹೇಳಿದ್ದು?
ಕಂಡಕ್ಟರ್ 1 ಕಿಲೋಮೀಟರ್ ಓಡಿಸ್ಕೊಂಡು ಹೋಗಿದ್ದು, ಸಾರಿ ಅಂಕಲ್ ಅಂತ ಮತ್ತೆ ಬಂದ ಬಸ್ಗೆ. ಸೊ ಪಾನಿಪಾಕಮಲ್ಲಿ ಇಳ್ಕೊಂಡಿದ ತಕ್ಷಣ ಇಲ್ಲೇ ಮುಂದೆ ಒಂದು ಹೋಟ್ಲಲ್ಲಿ ಊಟಕ್ಕೆ ಬಂದಿದ್ದೀವಿ. ಹರ್ಷಂದೇ ಎಲ್ಲ ಬಿಲ್ಲು, ಪಾರ್ಟಿ ಕೊಡಿಸ್ತಾವನ ಹರ್ಷ. ಸೊ ಈಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಟಕ್ಕಂತ ಮತ್ತೆ ತಿರುಪತಿಗೆ ಹೋಗ್ಬೇಕು. ಇಲ್ಲಿ ಎಷ್ಟು ಬೇಗ ದರ್ಶನ ಮುಗಿಯುತ್ತೋ ಅಷ್ಟು ಬೇಗ ತಿರುಪತಿಗೆ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ರೆಡಿಯಾಗಿ ದರ್ಶನಕ್ಕೆ ಹೋಗ್ಬೇಕು. ನಾನು ಗುಂಡೋಡಿಸ್ಬೇಕು, ತುಂಬ ಐತೆ. ಅದರೆಲ್ಲ ಟೈಮ್ಗೆ ಆಗ್ಬೇಕಷ್ಟೆ. ಟೈಮ್ಗೆ ಆಗುತ್ತಾ ಇಲ್ವಾ ಅನ್ನೋದೇ ದೊಡ್ಡ ವಿಷಯ ಈಗ. ಯಾಕಂದರೆ ಬೆಳಿಗ್ಗೆ ಹರ್ಷ ಲೇಟ್ ಮಾಡ್ದ, ಇವ್ನು ಲೇಟ್ ಮಾಡಿದ್ರಿಂದ ಎಲ್ಲ ಲೇಟ್ ಆಯಿತು. ಟ್ರೈನ್ ಲೇಟ್ ಆಯ್ತು ಇವ್ನು ಲೇಟ್ ಮಾಡಿದ್ರಿಂದ.
ನನ್ನ ಮಕ್ಕಳ್ರೆ ಗಡ್ಯಾರಿ ನಿಮ್ಗೆ.
ಲಗೇಜು ಮತ್ತು ಚಪ್ಪಲಿಗಳು ಸಬ್ಮಿಟ್ ಮಾಡಿ ನುಗ್ತಾ ಇರೋದೆ. ಸೊ ಇದೇ ಎಂಟ್ರೆನ್ಸು. ಒಳಗೆ ವೀಡಿಯೋ ಮಾಡೋದಲ್ಲ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸೊ ಕಾಣಿಪಾಕಂ ದೇವ್ರ ದರ್ಶನ ಮುಗೀತು. ತುಂಬ ಖುಷಿ ಆಯ್ತು ದೇವ್ರನ್ನ ನೋಡಿ ಅಂತೂ. ಆದರೆ ಒಳಗೆ ಫೋನ್ ಬಿಟ್ಟಿಲ್ಲ, ಅದೊಂದು ಬೇಜಾರು. ಪ್ಲಸ್ ಅವ್ರದ್ದು ಸ್ವಲ್ಪ ರೂಲ್ಸ್ ಎಲ್ಲ ಇರುತ್ತೆ, ಫೋಟೋಗ್ರಫಿ ಎಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅಷ್ಟೇ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಇದಕ್ಕೆ ಬಂದಿದ್ವಿ. ಬಂದೆಲ್ಲ ಮುಗಿಸ್ಕೊಂಡ್ವಿ. ಈಗ ನಾವು ಎಸ್ಟಿಮೇಟ್ ಮಾಡಿದ ಪ್ರಕಾರ ಅರ್ಧ ಗಂಟೆ ಆದರೂ ಆಗೋದು ದರ್ಶನಕ್ಕೆ ಅನ್ಕೊಂಡ್ವಿ. ಆದರೆ ತುಂಬ ಖಾಲಿ ಇತ್ತು. ಡೈರೆಕ್ಟಾಗಿ ಒಳಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು 10 ನಿಮಿಷದಲ್ಲಿ ಆಗೋಯ್ತು ದರ್ಶನ. ಸೊ ಈಗ ನೆಕ್ಸ್ಟು ಇವಾಗ ಇಲ್ಲಿಂದ ಡೈರೆಕ್ಟ್ ತಿರುಪತಿಗೆ ಹೋಗಿ ಅಲ್ಲಿ ಲಾಕರ್ ರೂಮೆಲ್ಲ ನೋಡಿಕೊಂಡು ಸ್ವಲ್ಪ ತುಂಬ ಕೆಲಸ ಐತೆ. ಒಟ್ಟಾರೆ ಅಲ್ಲಿ ಅಟ್ಲೀಸ್ಟ್ ನಮಗೆ ರೂಮ್ಸ್ ಬೇಗ ಸಿಕ್ಕಿದ್ರೆ ತಿರುಪತಿಯಲ್ಲಿ ಒಳ್ಳೆ ವಿಷಯ. ಅದಕ್ಕೆ ಈಗ ಬೇಗ ಹೊರಡ್ಬೇಕು ತಿರುಪತಿಗೆ ಡೈರೆಕ್ಟ್. ಹೆವಿ ಪ್ರೆಷರಲ್ಲಿ ಹೊಡಿತಾರೆ ನಮ್ಮ ಅಂಕಲ್ಲು, ಅಥವಾ ಬಾಟ್ಲಿನ ಹರ್ಷ ಅಂತ ಅನ್ಕೊಂಡವ್ರೇನೋ ಗೊತ್ತಿಲ್ಲ, ಆ ರೇಂಜ್ಗೆ ಹೊಡಿತಾವ್ರೆ.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಕೂದಲಿರಲ್ಲ ಅಂತ ನೆನ್ಸ್ಕೊಂತಿದ್ರೇನೆ ಬೇಜಾರಾಗ್ತೈತೆ ಗುರು. ಸಕ್ಕತ್ತಾಗಿ ಬೆಳೆಸಿದ್ದೆ, ಬಲಿ ಕೊಡೋ ಟೈಮ್ ಬಂದೇ ಬಿಡ್ತು ಗುರು. ಬಸ್ಸು ಹೈವೇ ಮೇಲೆ ಬರುತ್ತೆ ಅಂತ ಅನ್ಕೊಂಡ್ರೆ ಊರುಗಳ ಮೇಲೆಲ್ಲ ಬಂದ್ಬಿಟ್ಟ. ತುಂಬ ಲೇಟ್ ಆಗ್ಬಿಟ್ಟೈತೆ ದರ್ಶನಕ್ಕೆ. ನೋಡ್ಬೇಕೇನಾಗುತ್ತೆ, ಇನ್ನೂ ಬೆಟ್ಟ ಹತ್ಬೇಕು. ಸೊ ಈಗ ಇನ್ನೂ ಕಾರ್ ಮಾಡ್ಕೊಂಡು ಹೊರಟಿದ್ದೀವಿ, ಇನ್ನೂ ಬೆಟ್ಟ ಹತ್ಬೇಕು. ಅಲ್ಲಿಗೋದ್ಮೇಲೆ ಇನ್ನೂ ತುಂಬ ಕೆಲಸಗಳೈತೆ. ಆ್ಯಕ್ಚುಲಿ ತುಂಬ ಲೇಟ್ ಆಗೋಯ್ತು. ಬಸ್ಸು ಊರುಗಳ ಮೇಲೆಲ್ಲ ತಿರ್ಗಾಡ್ಸ್ಕೊಂಬಂದ್ಬಿಟ್ಟ. ನೋಡ್ಕೊಂಡು ಸುಮ್ಮನೆ ಕುತ್ಕೊಂಡಿದ್ವು ಅಷ್ಟೇ, ನಾವೇನೂ ಮಾಡೋಕ್ಕಾಗಿಲ್ಲ, ಎಕ್ಸ್ಪೆಕ್ಟ್ ಮಾಡಿಲ್ಲ ನಾವು ಅದನ್ನು. ಸೊ ಎಲ್ಲರದು ಫಸ್ಟ್ ಲಗೇಜ್ ಎಲ್ಲ ಚೆಕ್ ಮಾಡಿದ್ರು, ಮತ್ತು ಕಾರಲ್ಲಿ ಏನಾದರೂ ಬಾಂಬು ಗೀಂಬು ಏನಾದರೂ ಇಟ್ಟವ್ರು ಅಂತೆಲ್ಲ ಚೆಕ್ ಮಾಡ್ತಾರೆ. ಸೊ ಇದೆಲ್ಲ ಚೆಕ್ಕಿಂಗ್ ಮುಗಿಸ್ಕೊಂಡೆ ಮುಂದಕ್ಕೆ ಹೋಗ್ಬೇಕು ನಾವು.
ಗೋವಿಂದ ಶ್ರೀವಾರ ಪಾದಾಲ ಗೋವಿಂದ
ಗೋವಿಂದ. ಸೊ ಈಗ 9 ಗಂಟೆಗೆ ನಮ್ಮ ದರ್ಶನ ಇರೋದು. ಆದರೆ ಆಚೆ ಹೇಳಿರೋ ಪ್ರಕಾರ ಕೆಲವ್ರು ನಮಗೆ ಲೈಕ್ ಎಷ್ಟೊತ್ತಿಗೋದ್ರೂ ದರ್ಶನ ಆಗುತ್ತೆ, ಬಿಡ್ತಾರೆ ಅಂತಾನೆ ಹೇಳವ್ರೆ. ಆದರೆ ಧನುಷ್ ಇತ್ಕೊಂಡು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, 9:30 ಅಷ್ಟೊತ್ತಿಗೆಲ್ಲ ಹೋಗ್ಬೇಕು, 10 ಗಂಟೆ ಒಳಗೆ ಇರಬೇಕು ಅಂತಂದವನೆ. ಯಾವ್ದು ಹೆಂಗಾಗುತ್ತೋ ಗೊತ್ತಿಲ್ಲ ಒಟ್ಟಾರೆ. ಪ್ಲಸ್ ಈಗ ಮೇಲಕ್ಕೆ ಹೋಗ್ಬಿಟ್ಟು ನಾವು ಮೇಯ್ನು ನಮಗೆ ರೂಮುಗಳು ಸಿಗ್ಬೇಕು, ಲಾಕರ್ ರೂಮುಗಳು. ಲಾಕರ್ ರೂಮ್ ಸಿಕ್ಕಿದ್ಮೇಲೆ ನಾನು ಗುಂಡೊಡ್ಸ್ಕೊಂಬರ್ಬೇಕು ಹೋಗ್ಬಿಟ್ಟು, ಆ್ಯಂಡ್ ಗುಂಡೊಡ್ಸ್ಕೊಂಬಂದು ನಾನು ಸ್ನಾನ ಮಾಡಬೇಕು. ಅಷ್ಟೊತ್ತಿಗೆ ಇವರೆಲ್ಲ ರೆಡಿ ಆಗಿರ್ತಾರೆ. ಆದರೆ ಮೇಯ್ನ್ ನಾನು ಗುಂಡೊಡ್ಸ್ಕೊಂಬಂದು ರೆಡಿ ಆಗೋದೇ ಇರೋದು. ಇಷ್ಟೆಲ್ಲ ಆಗೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇದಾದ್ಮೇಲೆ ಮತ್ತೆ ನಾವು ಕ್ಯೂಗೆ ಸೇರ್ಕೊಳ್ಳೋರು, ಇದಕ್ಕೆ ಅಂದರೆ ಕ್ಯೂಗೆ ಜಾಯ್ನ್ ಆಗ್ತೀವಲ್ಲ, ಅದಕ್ಕೆ ಇನ್ನೊಂದು 20 ನಿಮಿಷ ಜರ್ನಿ ಐತೆ ನಮಗೆ. ಸೊ ಎಷ್ಟೊತ್ತಾಗುತ್ತೋ ಕರೆಕ್ಟಾಗಿ ಗೊತ್ತಿಲ್ಲ. ಇವಾಗ ಇನ್ನೂ ಸ್ಟಾರ್ಟ್ ಆಗಿದ್ದೀವಿ ಬೆಟ್ಟ ಹತ್ತಕ್ಕೆ. ಮೇಲಿಂದ ವ್ಯೂ ಸಕ್ಕತ್ತಾಗೈತಪ್ಪ.
ಮುಗಿದಪ್ಪ, ಈ ಕೂದಲ ಜೊತೆ ಇರೋಣ. ಫ್ಯೂ ಮಿನಿಟ್ಸ್ ಇನ್ನೇನು ಗುಂಡೋಡಿಸ್ತಾ ಇದ್ದೀನಿ.
ತರುಣಿಗ ಗುಂಡೋಡ್ಸ್ಕೊಳಕ್ ಹೋಗ್ತವನೆ, ಹೆವಿಯಾಗಿ ಜಿಂಗ್ಚಕ್ ಆಗ್ತಾನೆ ಸ್ವಲ್ಪ ನಿಮಿಷದಲ್ಲಿ. ನಂಗೆ ಕನ್ನಡ ಮಾತಾಡೋಕ್ಕೆ ಬರ್ತಿಲ್ಲ, ಅದು ಬೇರೆ ವಿಷಯ. ಇನ್ನ ತೊಳ್ಕೊ ತರುಣ್, ಕರೆಕ್ಟಾಗಿ ಫುಲ್ ಒದ್ದೆ ಹಾಕ್ಬೇಕು. ಆಮೇಲೆ ಅವ್ರು ಬೈತಾರೆ, ಬೈಸ್ಕೊಬೇಕು. ಆಲ್ರೆಡಿ ಲೇಟ್ ಇದ್ದೀವಿ. ಫುಲ್ ಜಿಂಗ್ಚಾಕ್ ಆಗ್ತಾನೆ ಈಗ ಕೆಲವೇ ನಿಮಿಷ.
Few minutes before departure. Dhanush ಎಲ್ಲ. ಸಮಯ 9:55. ಈಗ ದರ್ಶನಕ್ಕೆ ಹೊರಟಿದ್ದೀವಿ ಕಾರಲ್ಲಿ. ಹೆವಿ ಲೇಟ್ ಆಗೋಯ್ತು. ಆದರೆ ಒಳಗೆ ಬಿಡ್ತಾರೋ ಇಲ್ವೋ ಅಂತಂದ್ಬಿಟ್ಟೆ ಡೌಟ್ ಆಗ್ತೈತೆ. ಎಲ್ಲರೂ ಬಿಡ್ತಾರೆ ಅಂತಾನೆ ಅಂದಿದ್ದಾರೆ, 10 ಗಂಟೆಗೆ ಹೋದ್ರು ಕೂಡ ಬಿಡ್ತಾರೆ ಅಂತಂದ್ಬಿಟ್ಟು. ಸೊ ಹೋಗ್ತಾ ಇದೀವಿ, ಬಿಡ್ತಾರೋ ಇಲ್ವೋ ನೋಡೋಣ. ಸೊ ಇವಾಗ ನಾವು ಕ್ಯೂಗೆ ಎಂಟರ್ ಆಗಿದ ತಕ್ಷಣ ವಿಡಿಯೋ ಮಾಡೋಕ್ಕಾಗಲ್ಲ.
ఇది తీసుకున్నారా?
ಯಾವ್ದು?
ಜೆರಾಕ್ಸ್.
ಜೆರಾಕ್ಸ್ తీసుకున్నాం. ಲೈಕ್ ನಾನು ಸ್ಪೆಷಲ್ ದರ್ಶನ ಆಗಿರೋದ್ರಿಂದ ಟಿಕೆಟ್ ಎಲ್ಲ ರೆಡಿಯಾಗಿ ಇಟ್ಕೋಬೇಕು. ಆ್ಯಂಡ್ ಕ್ಯೂಗೆ ಎಂಟರ್ ಆದಮೇಲೆ ವೀಡಿಯೋ ಮಾಡೋಕ್ಕಾಗಲ್ಲ, ಫೋನ್ನ ಸಬ್ಮಿಟ್ ಮಾಡಿಬಿಡ್ಬೇಕು. ಅದಾದಮೇಲೆ ಮಾಡೋದು. ಆಚೆ ಬಂದ್ಬಿಟ್ಟೆ. ಸರಿ ಧನುಷ್, ಒದ್ದಾಡಿದ್ದು ಸಾಕು. ಹರ್ಷ ಎಲ್ಲಿ?
ಹರ್ಷ ಕಾಣಿಸ್ತಾನೆ ಇಲ್ಲ.
ಅಂಕಲ್ ಸ್ವಲ್ಪ ಲೈಟ್ ಎಸ್ತಾರ? ಪೆದ್ದ ಲೈಟು. ಹೌದಾ? ಕಾಣಿಸಿಲ್ಲ ನೀನು ಇಷ್ಟವರೆಗೂ, ಅದಕ್ಕೆ. ಹಾ, ಇವಾಗ ಕಾಣಿಸ್ತಾನೆ ಹರ್ಷ, ಇಲ್ಲಾಂದ್ರೆ ಕಾಣಿಸೋದೇ ಇಲ್ಲ. Okay Harsha, okay okay. So ಈಗ ಎಂಟ್ರ್ ಆಗ್ತಾ ಇದೆ ಸ್ಪೆಷಲ್ ದರ್ಶನಕ್ಕೆ. ಎಲ್ಲಿ ಫೋನ್ ಇಸ್ಕೊಂತಾರೋ ಗೊತ್ತಿಲ್ಲ, ಅಲ್ಲಿ ವೀಡಿಯೋ ಸ್ಟಾಪ್ ಮಾಡಬೇಕಷ್ಟೆ. ವೆರಿಫಿಕೇಷನ್ ಮಾಡಿಸ್ಬೇಕು ಫಸ್ಟು ನಮ್ಮ ಟೋಕನ್ಗಳು. ಇದನ್ನು ಅವ್ರು QR code ಎಲ್ಲ ಸ್ಕ್ಯಾನ್ ಮಾಡಿ ವೆರಿಫೈ ಮಾಡ್ತಾರೆ. ಸೊ ಧನುಷ್ದು ಫೋಟೋ ಅಪ್ಡೇಟ್ ಆಗಿಲ್ಲ ಆಧಾರ್ ಕಾರ್ಡಲ್ಲಿ, ಅದಕ್ಕೆ ಸೈಡಿಗೆ ಇಟ್ಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಫೋಟೋ ಅಪ್ಡೇಟ್ ಆಗಿರ್ಬೇಕಂತ ಇವಾಗ ಇರೋದಕ್ಕೆ ಆಧಾರ್ ಕಾರ್ಡಲ್ಲಿ, ಅಥವಾ ಬೇರೆ ಪ್ರೂಫ್ ಏನಾದರೂ ಸಬ್ಮಿಟ್ ಮಾಡಬೇಕು. ಅವನ ಹತ್ರ ಎರಡೂ ಇಲ್ಲ. ಹಂಗೂ ಏನೋ ಮಾತಾಡ್ತಾವನೆ, ಬಂದಮೇಲೆ ಕೇಳ್ತೀನಿ.
ಇಲ್ಲೇ
ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಂಡ್ಬರ್ತೀವಿ. ಒಳಗೆ ಎಂಟ್ರ್ ಆಗ್ತಾ ಇದ್ದೀವಿ ಇನ್ನು. ಫೋನ್ ವೀಡಿಯೋ ಏನು ಮಾಡೋಕ್ಕಾಗಲ್ಲ.
ಇಲ್ಲೇ
ಗೋವಿಂದ ಗೋವಿಂದ.
ಮಾಮಂದ್ರೆಲ್ಲ ಹತ್ತವ್ರೆ. ಸೊ ಈಗ ಹೋಗಿ ಲಗೇಜ್ ಎಲ್ಲ ಎತ್ಕೊಂಡು ಬೆಟ್ಟ ಕೆಳಗೆ ಇಳಿಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.